Hi, hello, welcome back to my YouTube channel. ಇವತ್ತು ಬುಧವಾರದ ವ್ಲಾಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಪೂಜೆ ಎಲ್ಲ ಮುಗ್ದಿದೆ ಅಕ್ಷಯ ತೃತೀಯದು. ಸೊ ಇವಾಗ ನಾನು ಏನು ಮಾಡೋಣ, ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಸ್ವೀಟ್ ಅಷ್ಟು ತಿನ್ನಂಗಿಲ್ಲ because of sugar. So ನೋಡೋಣ, ಏನಾದರೂ ಮಾಡ್ಕೋಬೇಕು. ಏನು ಮಾಡೋಣ ಅನ್ನೋದನ್ನು ಯೋಚನೆ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರದ್ದು ಹೇಗಾಯಿತು ಅಕ್ಷಯ ತೃತೀಯ ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಗೇನೇ ನಾನು ವಿಡಿಯೋ ಹಾಕೋದಕ್ಕೋಸ್ಕರ ಹಾಗೇನೆ ಅದರಲ್ಲೇ ಸ್ವಲ್ಪ ಪೂಜೆದೆಲ್ಲ ಫೋಟೋಸ್ ಎಲ್ಲ ಹಾಕಿ ನಾನು ಇದು ಮಾಡಿದೆ. ಇವತ್ತು ಅದನ್ನು ಇವಾಗ ರಾತ್ರಿ ವಿಡಿಯೋನ ನಾನು ಕಂಟಿನ್ಯೂ ಮಾಡೋಣ ಅನ್ನೋದಕ್ಕೋಸ್ಕರ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಸೊಪ್ಪು ಸಾಂಬಾರು ಜೊತೆಗೆ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನು ಸ್ವೀಟ್ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ, ಬೇಗ ಆಗಬೇಕು. ಬಟ್ ಹೆಸ್ರುಬೇಳೆ ತುಂಬ ಒಳ್ಳೆಯದು. ಇವಾಗ ಸಮ್ಮರ್ ಆಗಿರೋದ್ರಿಂದ ಹೆಸ್ರುಬೇಳೆ ತಂಪು ಬಾಡಿಗೆ. ಸೊ ಹಾಗಾಗಿ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡೋಣ. ಅದಕ್ಕೆ ಬೇಕಾಗಿರೋದು ಸಿಂಪಲ್ ಆ್ಯಂಡ್ ಸಿಂಪಲ್ ಇಂಗ್ರೀಡಿಯೆಂಟ್ಸು. ಹೆಸರುಬೇಳೆ ಬೇಯಿಸ್ಕೋಬೇಕು. ಬೆಲ್ಲ ಯೂಸ್ ಮಾಡ್ತೀನಿ ನಾನು, ಶುಗರ್ ಯೂಸ್ ಮಾಡಲ್ಲ. ಅದಕ್ಕೆ ಸ್ವಲ್ಪ ಹಾಲು ಹಾಕಬೇಕು, ಸ್ವಲ್ಪ ಏಲಕ್ಕಿ ಸೇರಿಸಿದ್ರೆ ಆಗತ್ತೆ ಬೇಗ ಅನ್ನೋದಕ್ಕೋಸ್ಕರ ನಾನು ಅದೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಒಬ್ಬಟ್ಟು ಆ ಥರದ್ದೆಲ್ಲ ಮಾಡ್ತಾರೆ. ಬಟ್ ನೀವೆಲ್ಲ ಏನು ಮಾಡಿದ್ರಿ ಅಕ್ಷಯ ತೃತೀಯಕ್ಕೆ ಅನ್ನೋದನ್ನು ಕಮೆಂಟ್ ಮಾಡಿ. ನೋಡೋಣ. I hope ಈ ವಿಡಿಯೋನ ನಾನು ಕಂಪ್ಲೀಟ್ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ, ಅಥವಾ ಇದು ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ಯಾಕೋ ನನಗೆ ವಿಡಿಯೋ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ ಇವತ್ತು. ಸೊ ನೋಡೋಣ ಹೇಗೆ ಹೋಗುತ್ತೆ ಅಂತ. ಬಟ್ ಒಂದು ಹೇಳೋದು, ಈಗ ಅಕ್ಷಯ ತೃತೀಯ ಅಂದರೆ ಗೋಲ್ಡೇ ತೊಗೋಬೇಕು, ಆಮೇಲೆ ಬೆಳ್ಳಿನೇ ತೊಗೋಬೇಕು ಅನ್ನೋ ಥರ ಮೆಂಟಾಲಿಟಿ ಬಂದ್ಬಿಟ್ಟಿದೆ ಇವಾಗ. ಜ್ಯುವೆಲರಿ ಶಾಪ್ದೆಲ್ಲ ಅದೆಲ್ಲ ಮಾರ್ಕೆಟಿಂಗ್ ಅಂತಲೇ ಹೇಳ್ಬೋದು. ಬಟ್ ನನ್ನ ಪ್ರಕಾರ ಅಕ್ಷಯ ತೃತೀಯ ಅಂದರೆ ಸಮೃದ್ಧಿ, ಸಂಪತ್ತು, ಮನೆಯಲ್ಲಿ ನೆಮ್ಮದಿ, ಆ ಥರದ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನೀವು ಬಟ್ ನಾನು ಕೆಲವೊಂದು ಬುಕ್ಕು ಅಥವಾ ಕೇಳಿರೋದು, ನಾವು ಎಷ್ಟು ಗೋಲ್ಡನ್ನ ಜಾಸ್ತಿ ಬೈ ಮಾಡ್ತೀವಿ ಅಥವಾ ಪರ್ಚೇಸ್ ಮಾಡ್ತೀವಿ, ಅಷ್ಟು ಕಷ್ಟ ಜಾಸ್ತಿ ಆಗ್ತಾ ಹೋಗುತ್ತಂತೆ. ಆ ಚಿನ್ನ ಅಂದರೆ ಇದು ಕಲಿಯುಗ ಅಲ್ವಾ? ಸೊ ಹಾಗಾಗಿ ಅದು ಕಳ್ತನ ಆಗೋದಿರ್ಬೋದು ಅಥವಾ ಏನಾದರೂ ಒಂದು ಬೇರೆಯವರಿಂದ ಮೋಸ ಆಗ್ಬೋದು. ಆ ಥರದ್ದು ಏನಾದರೂ ಒಂದು ಜಾಸ್ತಿ ನಾವು ಗೋಲ್ಡ್ನ ಪರ್ಚೇಸ್ ಮಾಡಿದ್ರೆ ಪ್ರಾಬ್ಲಮ್ಸಿಗೆ ಸಿಗಾಕತ್ತೀವಿ ಅನ್ನೋದನ್ನು ನಾನು ಬೇರೆಯವ್ರು ನನಗೆ ಹೇಳಿದರು. ಮತ್ತು ನಾನು ಕೆಲವೊಂದು ವೀಡಿಯೋಸು ಮತ್ತು ಕೆಲವೊಂದು ಯಾವುದೋ ಒಂದು ಬುಕ್ಕಲ್ಲಿ ನಾನು ಓದಿದ್ದೆ. ಬಟ್ ಅದು ಯಾವ ಬುಕ್ ಅನ್ನೋದನ್ನು ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ. ಮೇ ಬಿ ಅದಕ್ಕೋಸ್ಕರನೇ ಇರ್ಬೋದು. ಅಕ್ಷಯ ತೃತೀಯ ದಿನ ನೀವು ಮಣ್ಣಿಂದು ಮಡಕೆ ಇರ್ಬೋದು, ಆಮೇಲೆ ಕಲ್ಲುಪ್ಪು, ಪುಡಿ ಉಪ್ಪು ತೊಗೊಳ್ಬೇಡಿ, ಕಲ್ಲುಪ್ಪು. ಕಲ್ಲುಪ್ಪನ್ನ ಲಕ್ಷ್ಮಿ ಅಂತ ಕನ್ಸಿಡರ್ ಮಾಡ್ತಾರೆ. ಕಲ್ಲುಪ್ಪು ತೊಗೊಂಡು ಬಂದು ನೀವು ದೇವ್ರ ಮನೇಲಿ ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ಅಕ್ಷಯ ಪಾತ್ರೆ ಅಂತ ಮಣ್ಣಿಂದ್ರಲ್ಲಿ ಒಂದು ಮಣ್ಣಿನ ಮಡಕೆ ತೊಗೊಂಡು ಬಂದು ಅದಕ್ಕೆ ಉಪ್ಪಾಕಿ, ಗೋಮತಿ ಚಕ್ರ, ಗುರುಗಂಜಿ, ಬಟ್ಲಟ್ಕೆ ಮತ್ತು ಲಕ್ಷ್ಮೀ ಕವಡೆ, ಆಮೇಲೆ ಇನ್ನೇನು 11 ರೂಪಾಯಿ ದುಡ್ಡು ಅಥವಾ ಬೆಳ್ಳಿ ಕಾಯಿನ್ನು, 5 ಏಲಕ್ಕಿ, 5 ಲವಂಗ ಎಲ್ಲದನ್ನು ಸೇರಿಸಿ ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ಅರಿಶಿನ ದಾರದಲ್ಲಿ ಆ ಮಡಿಕೆಗೆ ನೀವು ಫುಲ್ಲು ಅರಿಶಿನ ಎಲ್ಲ ಬಳಿದು, ಒಳಗಡೆ ಎಲ್ಲ ಅರಿಶಿನ ಎಲ್ಲ ಬಳಿದು ಅದಕ್ಕೆ ಶ್ರೀಗಂಧ ಹಾಕಿ ಇದನ್ನೆಲ್ಲದನ್ನು ತುಂಬಿಸಿ ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಈಗ ಈ ಅಕ್ಷಯ ತೃತೀಯಾಗೆ ಇಟ್ಟರೆ ನೆಕ್ಸ್ಟು ಅಕ್ಷಯ ತೃತೀಯಾಗೇ ಅದನ್ನು ತೆಗಿಬೇಕು. ನೀವು ಡೈಲಿ ಪೂಜೆ ಮಾಡಬೇಕು. ಕೆಲವ್ರ ಮನೇಲಿ ಡೈಲಿ ಪೂಜೆ ಮಾಡೋ ಪದ್ಧತಿ ಇರಲ್ಲ. ಅಂದರೆ ಅದು ವಾರ, ಇವಾಗ ಮಂಡೇ ಅಥವಾ ಫ್ರೈಡೇ, ಥರ್ಸ್ಡೇ ಈ ಥರ ಅದು ವಾರದಲ್ಲಿ 2 ದಿನ ಪೂಜೆ ಮಾಡ್ತಾರೆ. ಈಗ ಓಕೆ, ನೀವು ಯಾವ ಥರ ಪೂಜೆ ಮಾಡ್ಕೊಂಡು ಬಂದಿದ್ದೀರಾ ಅದೇ ಥರ ಪೂಜೆ ಮಾಡಿಕೊಂಡು ಬನ್ನಿ. ಬಟ್ ಆದರೆ ಈಗ ಏನು ಮಾಡಿರ್ತೀರ ಅದು ನೆಕ್ಸ್ಟ್ ಮುಂದಿನ ವರ್ಷ ಅಕ್ಷಯ ತೃತೀಯಾಗೇನೆ ನೀವು ತೆಗಿಬೇಕಾಗಿರೋದು ಮಾಡಿ. ಬಟ್ ಒಂದು ಏನಂದರೆ ನೀವು ಅಂದರೆ ಚಿನ್ನ ಓಕೆ, ನೀವು ಚಿನ್ನ ನಮ್ಮ ಕಷ್ಟ ಕಾಲಕ್ಕಾಗತ್ತೆ ಅನ್ನೋದು. ಬಟ್ ನಾವು ಎಷ್ಟು ಚಿನ್ನದ ಮೇಲೆ ವ್ಯಾಮೋಹ ಇಟ್ಕೋತೀವಿ ಅದು ಇವಾಗ ಏನೂ ಆಗಲ್ಲ. ಸ್ವಲ್ಪ ದಿನ ಆದಮೇಲೆ ಏನಾದರೂ ಒಂದು ಪ್ರಾಬ್ಲಮ್ ಇರ್ಬೋದು ಅಥವಾ ದೂರುಗಳಿರ್ಬೋದು ಅಥವಾ ಏನಾದರೂ ಸಮಸ್ಯೆಗೆ ಸಿಗಾಕತ್ತೀವಿ ಅನ್ನೋದನ್ನು ನಾನು ಒಂದು ಯಾವುದೋ ಒಂದು ಬುಕ್ಕಲ್ಲಿ ಓದಿದ್ದೆ. ಸೊ ಹಾಗಾಗಿ ಬಟ್ ಇದು ಕಲ್ಲುಪ್ಪು ಲಕ್ಷ್ಮಿನೇ ಅಲ್ವಾ, ಸೊ ಹಾಗಾಗಿ ಇದು ಕವಡೆ ಅದೆಲ್ಲ ಲಕ್ಷ್ಮಿ ರಿಲೇಟೆಡೇ ಆಗಿರೋದ್ರಿಂದ ನೀವು ಅದನ್ನು ಬೈ ಮಾಡ್ಬೋದು. ಎಲ್ಲರೂ ಗೋಲ್ಡೇ ಬೈ ಮಾಡಬೇಕು ಅನ್ನೋ ಥರ ಏನಿಲ್ಲ. ಇವತ್ತು ಅಕ್ಷಯ ತೃತೀಯ ದಿನ ನೀವು ಏನೇ ಬೈ ಮಾಡಿದ್ರೂ ಅದು ವರ್ಷ ಪೂರ್ತಿ ಬೈ ಮಾಡ್ತೀರಾ ಅನ್ನೋ ಥರ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಮತ್ತು ಮನೇಲಿ ಯಾವುದೇ ರೀತಿ ಧನಧಾನ್ಯ ಕೊರತೆ ಇರಲ್ಲ ಅನ್ನೋದಕ್ಕೋಸ್ಕರ ಆ ಥರ ಮಾಡ್ತಾರೆ. ಬಟ್ ಕೆಲವರು ಇಲ್ಲ, ಅಕ್ಷಯ ತೃತೀಯಾಗೆ ಗೋಲ್ಡೇ ಪರ್ಚೇಸ್ ಮಾಡಬೇಕು ಅನ್ನೋದಿರುತ್ತೆ.
ಮುಂಚೆ ನನಗಿತ್ತು, ಬಟ್ ನನಗೆ ಇವಾಗ ಆ ಥರದ್ದು ಒಂದು ಮೈಂಡ್ಸೆಟ್ ಇಲ್ಲ ಇವಾಗ. ಬಟ್ ಒಂದೇನೆಂದರೆ, ಏನೋ ನೆನಪಾಯ್ತಲ್ಲ, ಕೆಲವೊಂದು ಸಲ ನಾನು ಏನು ಹೇಳ್ತಿರ್ತೀನಿ ಅನ್ನೋದು ನೆನಪೇ ಆಗಲ್ಲ. ಕಂಟಿನ್ಯೂಯಸ್ ಆಗಿ ಹೋಗ್ತಿದ್ರು ಹೋಗ್ತಿರುತ್ತೆ, ಮಧ್ಯದಲ್ಲಿ ಏನಾದರೂ ಬಂದರೆ ಅದು ಮರ್ತೇ ಹೋಗುತ್ತೆ. ಇವಾಗಿರೋ ಗೋಲ್ಡ್ ರೇಟಿಗೆ ಎಷ್ಟಂತ ಬೈ ಮಾಡೋಕ್ಕಾಗತ್ತೆ? ಎಲ್ಲರೂ ಬೈ ಮಾಡೋದಕ್ಕಾಗಲ್ಲ, ಕೆಲವರು ಬೈ ಮಾಡ್ತಾರೆ. ಆದ್ರೂ ಎಷ್ಟೊಂದು ಜನ ನನಗೆ ಗೊತ್ತಿರೋಂಗೆ ಸುಮಾರು ಜನ ಇವಾಗ ನವಧಾನ್ಯಗಳನ್ನ ಇರ್ಬೋದು, ಉಪ್ಪಿರ್ಬೋದು, ಅಥವಾ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಆಮೇಲೆ ಮಡಿಕೆ ಇರ್ಬೋದು. ಇಲ್ಲಾಂದರೆ ಕೆಲವರು ಮಡಿಕೆನ ಬೇರೆಯವರಿಗೆ ದಾನ ಮಾಡ್ತಾರೆ, ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ. ಆ ಥರದ್ದು ಕೆಲವೊಂದು ಮಾಡಿ ತುಂಬಾ ಒಳ್ಳೆಯದು. ಇವತ್ತು ಏನಾದ್ರೂ ತಿನ್ನೋ ರಿಲೇಟೆಡು ಕಡಲೆಕಾಳನ್ನ ದಾನ ಮಾಡೋದ್ರಿಂದ ನಿಮಗೆ ಗುರು ಗ್ರಹದ್ದು ಬಲ ಜಾಸ್ತಿ ಆಗತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಇದೇ ಥರ ಮಾಡ್ತಾರೆ. ಬಟ್ ನಾನು ಲಾಸ್ಟ್ ಟೈಮು ಮಾಡಿದ್ದೆ ಇದು ಅಕ್ಷಯದ್ದು, ಅಕ್ಷಯ ಪಾತ್ರೆ ಅನ್ನೋ ಥರ. ಬಟ್ ಈ ಸಲ ಅದು ಲಾಸ್ಟ್ ಟೈಮ್ ನಂಗೆ ಸಿಗಲಿಲ್ಲ. ಬಟ್ ಇದು ಮದುವೆ ಆದಮೇಲೆ ನಂದು ಫಸ್ಟ್ ಅಕ್ಷಯ ತೃತೀಯ ಅಲ್ವಾ, ಸೊ ಈ ಥರ ನಾನು ಸಿಂಪಲ್ಲಾಗಿ ಮಾಡಿದ್ದೆ. ನೀವು ಒಂದು ಸಲ ಟ್ರೈ ಮಾಡಿ. ಅಂದರೆ ನಾವು ಏನೇ ಮಾಡೋದಿದ್ರೂ ಒಂದು ನಂಬಿಕೆ ಇಟ್ಟು ಮಾಡಬೇಕು. ಕೆಲವ್ರಿಗೆ ಆ ನಂಬಿಕೆ ಇರಲ್ಲ, ಓ ಹಂಗೆಲ್ಲ ಮಾಡಿದ್ರೆ ಆಗುತ್ತಾ? ಬಟ್ ಉಪ್ಪಿಂದ ಎಷ್ಟೊಂದು ಬೆನಿಫಿಟ್ ಇದೆ. ಏನೋ ಇವಾಗ ಉಪ್ಪನ್ನು ನಾವು ಡೈಲಿ ನೆಲ ಒರೆಸುವಾಗ ನೀರಿಗೆ ಹಾಕಿ ನೆಲ ಒರೆಸೋದ್ರಿಂದ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ರೂ ಅದು ಕ್ಲೀನ್ ಆಗುತ್ತೆ ಅನ್ನೋದು ಒಂದು ಹೇಳ್ತಾರೆ. ಆಮೇಲೆ ಒಂದು ಗ್ಲಾಸ್ದು ಬೌಲಲ್ಲಿ ಉಪ್ಪು ಮತ್ತು ಲವಂಗನ ನೀವು ಹಾಕಿ ಯಾವುದಾದ್ರೂ ಮನೇಲಿ ಒಂದು ಮೂಲೆ ಇಡೋದ್ರಿಂದ ನಿಮಗೆ ಬರಬೇಕಾಗಿರೋ ಅಂಥ ದುಡ್ಡಿರ್ಬೋದು, ಅಥವಾ ನಿಮ್ಗೆ ಯಾವುದೇ ಏನು ಕೆಲಸ ಆಗ್ತಿಲ್ಲ ಅಂದರೆ ಕೆಲಸ ಆಗೋದಿರ್ಬೋದು, ಎಲ್ಲದು ಆಗುತ್ತೆ. ಬಟ್ ನಾನು ಮುಂಚೆ ಟ್ರೈ ಮಾಡಿದ್ದೆ. ಬಟ್ ಇದರಲ್ಲಿ ನಮ್ಮ ಹಸ್ಬೆಂಡಿಗೆ ಯಾವುದ್ರಲ್ಲೂ ನಂಬಿಕೆ ಇಲ್ಲದೆ ಇರೋ ಕಾರಣ ನಾನು ಇವಾಗ ಸ್ವಲ್ಪ ಮಾಡಲ್ಲ. ಇನ್ನೂ ಹೇಳೋದಾದರೆ ತುಂಬ ಲೆಂತ್ ಇದೆ. ಹೋಗ್ತಾ ಹೋಗ್ತಾ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಅಡುಗೆ ಮಾಡಬೇಕು. ಇವಾಗ ಅಡುಗೆದು ವೀಡಿಯೋ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ. ಆಲ್ಮೋಸ್ಟ್ ಇವಾಗ 9 ಮಿನಿಟ್ಸ್ ಆಗಿದೆ. ಆ ಅಡುಗೆ ಎಲ್ಲ ಆದಮೇಲೆ, ಪಾಯಸ ಎಲ್ಲ ಆದಮೇಲೆ ಪಾಯಸದ್ದು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋದಕ್ಕೆ. ನಿಮಗೂ ವಿಡಿಯೋ ಲೆಂತ್ ಆದರೆ ನೋಡೋದಕ್ಕೆ ಇಷ್ಟ ಆಗಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇವಾಗ ನಂದು ಮಾರ್ನಿಂಗ್ ರೊಟೀನು ಯಾವ ಥರ ಇರುತ್ತೆ ಅನ್ನೋದನ್ನು ವೀಡಿಯೋ ಮಾಡಬೇಕು. ನೆಕ್ಸ್ಟು ನಾನು ಮಾಡ್ತೀನಿ. ಕೆಲವೊಂದು ಹೇಳ್ತಾರೆ, ಬೇರೆ ಬೇರೆ ಥರ ವೀಡಿಯೋ ಮಾಡಿ, ಇವಾಗ ಪ್ರೆಗ್ನೆಂಟ್ ಇದ್ದೀರಾ, ನೀವು ಯಾವ ಥರ ಫುಡ್ ತಿಂತೀರಾ ಮತ್ತು ಹೇಗಿರುತ್ತೆ ನಿಮ್ಮ ಡೇ ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ಮಾಡಬೇಕು. ಬಟ್ ಈ ಟೈಮಲ್ಲಿ ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ಸು, ಪ್ರೆಷರ್ ಇದೆ. ಬಟ್ ಈ ಟೈಮಲ್ಲಿ ಆ ಥರ ಮಾಡ್ಕೋಬಾರ್ದು ಅಂತಾರೆ. ಸೊ ನೋಡೋಣ, ಇದನ್ನೆಲ್ಲ ನಾನು ಹೇಗೆ ಓವರ್ಕಮ್ ಮಾಡ್ತೀನಿ ಅನ್ನೋದನ್ನು, ಓವರ್ಕಮ್ ಮಾಡಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಇದು ನನ್ನ ಒಂದು ಅಕ್ಷಯ ತೃತೀಯದ್ದು ಒಂದು ಸಿಂಪಲ್ ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ.